Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಕೆಲವೊಬ್ಬರಿಗೆಲ್ಲ ಹೆಲ್ಪ್ ಆಗ್ಬೋದು ಅಂದ್ಕೊಳ್ತೀನಿ. ಹಾಗೆಯೇ ನಾನು 24 ಅವರ್ಸ್ ನನ್ನ ಮಗುನ ಹಿಡ್ಕೊಂಡು ಕೆಲಸಗಳನ್ನು ಯಾವ ರೀತಿಯಾಗಿ ಮಾಡ್ಕೋತೀನಿ ಮತ್ತು ಬೇರೆ ಏನಾದರೂ ಕೆಲಸಗಳು ಇದ್ದರೆ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡ್ಕೊಳ್ತೀನಿ ಅಂತ ತಿಳಿಸ್ಕೊಡ್ತೀನಿ. ನಿಮ್ದೇನಾದರೂ ಸಜೆಷನ್ ಇದ್ದರೆ ನೀವು ಕೂಡ ತಿಳಿಸ್ಬೋದು, ಈ ರೀತಿಯಾಗಿ ಮಾಡ್ಕೋಬೋದು ಅಂತ. ಹಾಗೆಯೇ ನನ್ನ ಹಸ್ಬೆಂಡ್ ಅಂತೂ ಬೆಳಗ್ಗೆ 9 ಗಂಟೆಗೆ ಹೋದವರು ನೈಟ್ 9 ಗಂಟೆನೇ ಆಗುತ್ತೆ ಬರೋಕ್ಕೆ. ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ಬಟ್ ಆ ಟೈಮಲ್ಲಿ ನನ್ನ ಮಗು ಮಲ್ಕೊಂಡ್ಬಿಟ್ಟಿರುತ್ತೆ. ಇಲ್ಲಾಂದರೆ ಬಂದರೆ ಒಂದು 5-10 ನಿಮಿಷ ಹಿಡ್ಕೊಳ್ಳೋಕ್ಕಾಗತ್ತೆ ಅಷ್ಟೇ, ಊಟ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಇದು ತುಂಬ ಜನಕ್ಕೆ ಅನಿಸ್ತಿರುತ್ತೆ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡಬೇಕು, ಚಿಕ್ಕ ಮಗುನ ಹಿಡ್ಕೊಳ್ಳೋದೇ ಒಂದು ಟಾಸ್ಕ್ ಆಗಿಬಿಡುತ್ತೆ. ಸೊ ಅದ್ರ ಜೊತೆನೇ ಉಳಿದೆಲ್ಲ ಕೆಲಸಗಳು ಹೇಗೆ ಮಾಡ್ಬೋದು ಅಂತ ನಾನು ಹೇಗೆ ಮಾಡ್ಕೊಳ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ.
ಇದು ಬಂದುಬಿಟ್ಟು ಮಂಡೇ ಲಾಗ್ ಆಯಿತಾ. ಹಾಗೆಯೇ ನಾನು ಇವತ್ತು ಬೆಳಗ್ಗೆ 6:30ಗೆ ಎದ್ದಿದ್ದು. ನೆಕ್ಸ್ಟ್ ದೇವರಿಗೆ ಪೂಜೆ ಎಲ್ಲ ಮಾಡಿಕೊಂಡೆ. ಮತ್ತು ಇನ್ನೊಂದೇನೆಂದರೆ, ಅವಳು ರಾತ್ರಿ ಕೆಲವೊಂದು ಸಲ ತುಂಬ ಲೇಟಾಗಿ ಮಲಗ್ತಾಳೆ, 1:30 2 ಗಂಟೆ ಆಗುತ್ತೆ. ಒಂದೊಂದು ಸಲ 11 ಗಂಟೆಗೆಲ್ಲ ಮಲ್ಕೊಂಡ್ಬಿಟ್ಟಿರ್ತಾಳೆ. ಬ್ರೇಕ್ಫಾಸ್ಟ್ಗೆ ಬಂದುಬಿಟ್ಟು ನೂಡಲ್ಸನ್ನು ರೆಡಿ ಮಾಡಿದ್ದು. ನಮ್ಮ ಹಸ್ಬೆಂಡ್ ಕೂಡ ಬ್ರೇಕ್ಫಾಸ್ಟನ್ನು ಮಾಡಿ ಹೋದರು. ಅವಳು ಇವತ್ತು 7 ಗಂಟೆಗೆ ಒಂದು ಸಲ ಎದ್ದಿದ್ಲು, ಬಟ್ ಹಾಲು ಕುಡಿಸಿ ಮಲಗಿಸಿದೆ, ಮತ್ತು ಮಲಗಿದ್ದಾಳೆ. ಹಾಗಾಗಿ ಅವಳು ಎದ್ದೇಳೋ ತನಕ ನಾನು ಸ್ವಲ್ಪ ಕೆಲಸ ಇರುತ್ತಲ್ವ, ಅಡುಗೆ ಕೆಲಸ ಎಲ್ಲ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಇವತ್ತು ಬಸಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗಾಗಿ ಮಸಾಲೆ ಎಲ್ಲ ನಾನು ತೆಗೆದು ಇಟ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕೋಕ್ಕಾಗಲ್ಲ, ಯಾಕಂದರೆ ಅವಳು ಎದ್ದೇಳ್ಬಿಡ್ತಾಳಲ್ವ. ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಆಮೇಲೆ ಎದ್ದ ಮೇಲೆ ಮಿಕ್ಸಿಗೆ ಹಾಕಿ ಸಾಂಬಾರು ಮಾಡ್ತೀನಿ. ಈಗ ಬಸಳೆ ಸಾಂಬಾರಿಗೆ ಎಲ್ಲವನ್ನು ಹಾಕಿದ್ದೀನಿ. ಬೇಳೆ ಆಗಿರ್ಬೋದು, ಹಾಗೆಯೇ ಟೊಮೆಟೊ, ಆಲೂಗಡ್ಡೆ ಮತ್ತು ಬಸಳೆ ದಂಟಿರತ್ತಲ್ವ, ಅದನ್ನೆಲ್ಲ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಿರ್ಬೋದು. ಸೊಪ್ಪನ್ನು ಆಮೇಲೆ ಹಾಕ್ತೀನಿ ನಾನು ಯಾವಾಗಲೂ, ಯಾಕಂದರೆ ಸೊಪ್ಪು ತುಂಬ ಬೆಂದುಬಿಟ್ರೆ ಅದರಲ್ಲಿರೋ ವಿಟಮಿನ್ಸ್ ಎಲ್ಲ ಹೋಗಿಬಿರುತ್ತೆ. ಹಾಗಾಗಿ ಇದು ಕೂಡ ತುಂಬ ಚೆನ್ನಾಗಿ ಬೆಂದಿದೆ, ಬಸಳೆ ದಂಟು ಮತ್ತು ಟೊಮೆಟೊ ಬೇಳೆ ಎಲ್ಲ. ಸೊ ರಾತ್ರಿಗೆ ಸ್ವಲ್ಪ ಹಣ್ಣನ್ನು ತಂದಿದ್ದರು ನಮ್ಮ ಹಸ್ಬೆಂಡ್, ಅದನ್ನು ತೆಗೆದಿಟ್ಟಿರೋಕ್ಕಾಗಿಲ್ಲ. ಸೊ ಇವಾಗ ತೆಗೆದಿಟ್ಟಿದ್ದೀನಿ ಎಲ್ಲವನ್ನು. ಮತ್ತು ಸ್ವಲ್ಪ ದಾಳಿಂಬೆ ಇತ್ತು, ಹಾಗೆ ಇಟ್ಟರೆ ಹಾಳಾಗುತ್ತೆ ಅಂತ ಸಿಪ್ಪೆ ಎಲ್ಲ ತೆಗೆದು ದಾಳಿಂಬೆಯನ್ನು ಬೀಜವನ್ನು ಬಿಡಿಸಿ ಇಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಉರ್ಸ್ಕೋತಾ ಇದ್ದೀನಿ, ಯಾಕಂದರೆ ಕುಕ್ಕಿ ಇರ್ತಾಳಲ್ವ, ಸೊ ಅವಳ ಹೇರ್ಸ್ ಎಲ್ಲ ಕೆಲವೊಂದು ಸಲ ಬಿದ್ದಿರುತ್ತೆ. ಹಾಗಾಗಿ ಆವಾಗವಾಗ ಒಂದು ಸಲ ಕ್ಲೀನ್ ಮಾಡ್ಕೊಂಡಿರ್ತೀನಿ, ಯಾಕಂದರೆ ನನ್ನ ಮಗುನ ಕೆಲವೊಂದು ವಸ್ತುಗಳನ್ನೆಲ್ಲ ಇದರ ಮೇಲೆ ಇಟ್ಕೊಂಡಿರ್ತೀನಿ. ಇವಾಗ ಟೈಮ್ ಬಂದು 9:30 ಆಗಿದೆ. ನನ್ನ ಮಗಳು ಎದ್ಬಿಟ್ಲು ಇವಾಗ.
ಅಯ್ಯೋ, ನೀರು ಖಾಲಿಯಾಗಿದೆ. ಎಲ್ರಿಗೂ ಗುಡ್ ಮಾರ್ನಿಂಗ್. ನೀರು ಆನ್ ಮಾಡಬಾರ್ದಾ?
ಈ ಮನೇಲಿ ಹೇಗಂದರೆ ನೀರು ಖಾಲಿ ಆಗಿಬಿಟ್ರೆ ಡೌನ್ ಹೋಗಿಬಿಟ್ಟು ನಾವು ಆನ್ ಆಫ್ ಮಾಡಬೇಕು. ಸೊ ಅದಕ್ಕೆ ನನ್ನ ಮಗಳನ್ನು ನಾನು ಎತ್ಕೊಂಡೇ ಹೋಗಬೇಕಾಗತ್ತೆ. ಇವಾಗ ನನ್ನ ಮಗಳು ಎದ್ದಿದ್ದಾಳಲ್ವ, ಹಾಗಾಗಿ ಮಿಕ್ಸಿಗೆ ಹಾಕಿ ರುಬ್ಕೊಳ್ತಾ ಇದ್ದೀನಿ.
ನೋಡಿ, ನನ್ನ ಮಗಳು ಕೆಳಗಿಳಿಸಿದರೆ ಅಳ್ತಾ ಇದ್ದಾಳೆ. ಮುಂಚೆ ಏನು ಮಾಡ್ತಿದ್ದೆ ಅಂದರೆ, ಮಸಾಲೆ ರುಬ್ಬುವಾಗ ಟೈಟಾಗಿ ಮುಚ್ಚಳವನ್ನು ಹಾಕಿ ಮಸಾಲೆಯನ್ನು ರುಬ್ಕೊಳ್ತಿದ್ದೆ. ಯಾವತ್ತೂ ಹಾರೋಗಿರಲಿಲ್ಲ. ಬಟ್ ಒಂದಿನ ಏನಾಯ್ತಂದರೆ ಅದು ಸ್ವಲ್ಪ ಲೂಸ್ ಆಗಿಬಿಟ್ಟು ಎಲ್ಲ ಕಡೆಯೂ ಹಾರೋಯಿತು. ನನಗೂ ಭಯ ಆಗೋಯಿತು, ಏನು ಮಾಡಬೇಕಂತಲೇ ಗೊತ್ತಾಗಿಲ್ಲ. ಮುಚ್ಚಳ ಹಾರು ಹೋದಾಗ ಅದು ತಿರುಗ್ತಾ ಇತ್ತು, ಮಸಾಲೆ ಕೂಡ ಸ್ವಲ್ಪನೂ ಇರಲಿಲ್ಲ ಅದರಲ್ಲಿ. ಸೊ ಅವಳು ಜೋರಾಗಿ ಹತ್ಬಿಟ್ಲು, ಏನಾಯಿತು ಅಂತ ಅಂದ್ಬಿಟ್ಟು. ಹಾಗಾಗಿ 1-2 ನಿಮಿಷ ಹತ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅವಳನ್ನು ಕೆಳಗಿಟ್ಟು ನಾನು ಮಸಾಲೆಯನ್ನು ರುಬ್ಕೋತೀನಿ. ನಾನು ನಿಮಗೆ ಟೈಮ್ ವಾಯ್ಸ್ ಹೇಳ್ತಾ ಹೋಗ್ತೀನಿ. ಅವಳು ಎದ್ದಾಗ 9:30 ಆಗಿತ್ತಲ್ವ, ಹಾಗೆಯೇ ಮಸಾಲೆ ಎಲ್ಲ ರುಬ್ಕೊಂಡೆ. ನೆಕ್ಸ್ಟ್ ಬಂದುಬಿಟ್ಟು ನೀರನ್ನು ಆನ್ ಮಾಡಿ ಬಂದಿದ್ದೀನಿ. ಹಾಗೆಯೇ ಅವಳಿಗೆ ಹಾಲು ಕೂಡ ಕುಡಿಸಿದ್ದೀನಿ. ಹಾಲು ಕುಡಿಸಿ ಇವಾಗ 10 ನಿಮಿಷ ಆಗಿದೆ. ಆಲ್ಮೋಸ್ಟಾಗಿ 1 ಅವರ್ ಕಂಪ್ಲೀಟ್ ಆಗಿದೆ. ಅಂದರೆ 9:30ಗೆ ಎದ್ದಿದ್ದಲ್ವ, 10:30 ಆಗಿದೆ ಇವಾಗ. ಸೊ ನೀರನ್ನೆಲ್ಲ ಬಿಟ್ಕೊಂಡಿದ್ದೀನಿ, ಬಿಸಿನೀರನ್ನು. ಇವಾಗ ಸ್ನಾನ ಮಾಡಿಸ್ತಾ ಇದ್ದೀನಿ. 10:45 ಆಗಿದೆ. ಅವಳಿಗೆ ನಾನು ಮತ್ತು ನನ್ನ ಹಸ್ಬೆಂಡ್ ಸೇರಿ 8 ಗಂಟೆ ಅಥವಾ 8:30ಗೆ ಸ್ನಾನ ಮಾಡಿಸ್ತಿದ್ವಿ. ಅಂದರೆ ಆವಾಗಲೇ ಎದ್ದೇಳ್ತಿದ್ಲು. ಬಟ್ ಒಂದೊಂದು ದಿನ ಗೊತ್ತಲ್ವ, ಮಕ್ಕಳಿಗೆ ಒಂದೊಂದು ದಿನ ಒಂದೊಂದು ಥರ ಇರ್ತಾರೆ, ರುಟೀನ್ ಚೇಂಜ್ ಆಗಿಬಿಡುತ್ತೆ. ಸೊ ಇವತ್ತು ಅವಳು 9:30ಗೆ ಎದ್ದಿದ್ದಾಳೆ. ಹಾಗಾಗಿ ನಾನೇ ಎಣ್ಣೆಯನ್ನು ಉಜ್ಜಿ ಸ್ನಾನವನ್ನು ಮಾಡಿಸ್ತಾ ಇದ್ದೀನಿ. ಇವತ್ತು ಬಾಡಿ ಬಾತನ್ನು ಮಾಡಿಸಿದ್ದೀನಿ. ತಲೆಗೆ ಮಾಡಿಸ್ಬೇಕಂದ್ರೆ ನನಗೆ ಸ್ವಲ್ಪ ಭಯ ಆಗುತ್ತೆ, ಇಬ್ಬರು ಬೇಕಾಗುತ್ತೆ, ಅಷ್ಟು ಕಂಫರ್ಟೇಬಲ್ ಅನಿಸಲ್ಲ. ಸೊ ಇವಾಗ ಅವಳಿಗೆ ಬಟ್ಟೆ ಎಲ್ಲ ಹಾಕಿ ತಿಂಡಿಯನ್ನು ತಿನ್ನಿಸ್ತಾ ಇದ್ದೀನಿ. ಅವಳಿಗೆ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ನಾನು ಬೆಳಿಗ್ಗೆ ಟೈಮಲ್ಲಿ ಸ್ವಲ್ಪ ಹೆವಿಯಾಗೆ ಕೊಡ್ತೀನಿ. ಡಾಕ್ಟ್ರ್ ಅದನ್ನೇ ಹೇಳಿದ್ದು, ಬೆಳಿಗ್ಗೆ ಕೊಡುವಾಗ ಸ್ವಲ್ಪ ಹೆವಿಯಾಗಿ ಕೊಡಬೇಕು ಮಕ್ಕಳಿಗೆ ಅಂತ ಅಂದ್ಬಿಟ್ಟು. ನಾನು ಬೇಳೆ ಅಂದರೆ ಹೆಸರು ಬೇಳೆ ಮತ್ತು ರೈಸ್ ಹಾಗೆಯೇ ಪಾಲಕ್ ಸೊಪ್ಪು ಮತ್ತು ಒಂದು ಬೀನ್ಸ್ ಹಾಕಿ ಬೇಯಿಸಿರ್ತೀನಿ, ಅದನ್ನು ತಿನ್ನಿಸಿರ್ತೀನಿ. ಇಲ್ಲ ಅಂದರೆ ತುಪ್ಪ ಹಾಕಿ ಮಾಡಿದ ಉಪ್ಪಿಟ್ಟು ತಿನ್ನಿಸಿರ್ತೀನಿ ಅಥವಾ ಶಾವಿಗೆ ತಿನ್ನಿಸಿರ್ತೀನಿ. ಇವತ್ತು ಬಂದುಬಿಟ್ಟು ನಾನು ಮೊಳಕೆ ಬರಿಸಿದ ಇದನ್ನು ಮಾಡಿಟ್ಕೊಂಡಿದ್ದೀನಿ ನವಧಾನ್ಯಗಳಿಂದ ಸಿರ್ಲ್ಯಾಕನ್ನು. ಸೊ ಅದನ್ನು ಮಾಡಿ ತಿನ್ನಿಸ್ತಾ ಇದ್ದೀನಿ. ಮಕ್ಕಳಿಗೆ ಊಟವನ್ನು ತಿನ್ನಿಸೋದು ಅಥವಾ ಊಟವನ್ನು ರೆಡಿ ಮಾಡೋದು ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಅವರಿಗೆ ಒಂದೇ ಥರ ಮಾಡಿದರೆ ಅವರು ತಿನ್ನಲ್ಲ. ಅವರಿಗೆ ಬ್ರೇಕ್ಫಾಸ್ಟ್ಗೊಂದು ಮತ್ತು ಲಂಚ್ಗೊಂದು ಹಾಗೆಯೇ ಸ್ನ್ಯಾಕ್ಸ್ಗೊಂದು ಡಿನ್ನರ್ಗೊಂಥರ ಆ ರೀತಿಯಾಗಿ ಮಾಡಿದರೆ ಮಾತ್ರ ತಿಂತಾರೆ. ಹಾಗೆಯೇ ಅವಳದೆಲ್ಲ ಬ್ರೇಕ್ಫಾಸ್ಟ್ ಮುಗೀತು. ಇವಾಗ 11:30 ಆಗಿದೆ. ಹಾಗಾಗಿ ನಾನು ಸ್ವಲ್ಪ ಫ್ರೂಟ್ಸನ್ನು ತಿಂತಾಯಿದ್ದೀನಿ. ಬಾಳೆಹಣ್ಣು ಹಾಗೆಯೇ ಮೂಸಂಬಿ ಮತ್ತು ದಾಳಿಂಬೆಯನ್ನು. ಹೊಟ್ಟೆ ತುಂಬ ತಿನ್ನಿಸಿದರೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ. ಬಟ್ ಕೆಲವೊಂದು ಸಲ ಕಿರಿಕಿರಿ ಮಾಡ್ತಾಳೆ. ಮಕ್ಕಳು ಹಾಗೆ ಅಲ್ವಾ, ಕೆಲವೊಂದು ಸಲ ಕೆಲವೊಂದು ರೀತಿ ಇರ್ತಾರೆ. ಇವಾಗಿದ್ದಂಗೆ ಇನ್ನೊಂದು ಟೈಮ್ ಇರಲ್ಲ ಅವರು. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ತುಂಬ ಬೇಜಾರಾಗಿಬಿಡುತ್ತೆ, ಹಾಗೆಯೇ ಟೆನ್ಷನ್ ಆಗುತ್ತೆ, ಕೆಲವೊಂದು ಸಲ ಫ್ರಸ್ಟ್ರೇಷನೆಲ್ಲ ಆಗುತ್ತೆ ಒಬ್ಬರೇ ಹಿಡ್ಕೊಂಡು ಹಿಡ್ಕೊಂಡು. ಬಟ್ ಅವಳ ನಗು ಮುಖ ನೋಡಿ, ಅವಳು ಆಟ ಆಡೋದು ನೋಡಿ ನಾನು ಎಲ್ಲವನ್ನು ಮರ್ತು ಬಿಟ್ಟಿರ್ತೀನಿ.
ಅಮ್ಮ ಮನೆಯಿಂದ ಬಾಳಂತನ ಮುಗಿಸ್ಕೊಂಡು ಬಂದಾಗ ತುಂಬ ಅಂದರೆ ತುಂಬ ಬೇಜಾರಾಗ್ತಿತ್ತು. ಯಾಕಂದರೆ ಅಲ್ಲಿ ಎಲ್ಲರೂ ಎತ್ಕೊಳ್ತಾಯಿದ್ರು, ಶೇರ್ ಆಗ್ತಾಯಿತ್ತು. ಬಟ್ ಇಲ್ಲಿ ಒಬ್ಬಳೇ ಆಗಿಬಿಟ್ಟಾಗ ತುಂಬ ಟೆನ್ಷನ್ ಆಗ್ತಿತ್ತು. ಬಟ್ ಇವಾಗ ಎಲ್ಲ ಮೈಲ್ ಸ್ಟೋನ್ ಕಂಪ್ಲೀಟ್ ಆಗ್ತಾ ಬಂದಂಗೆ ನನಗೂ ಕೂಡ ರೂಢಿ ಆಯಿತು, ಯಾವ ರೀತಿಯಾಗಿ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು ಅಂತ. ಸೊ ಇವಾಗ ಅಷ್ಟು ಕಷ್ಟ ಅನಿಸಲ್ಲ. ಆಲ್ಮೋಸ್ಟಾಗಿ ಎಲ್ಲ ಮೈಲ್ ಸ್ಟೋನ್ ಮುಗಿತಾ ಬಂತಲ್ವಾ. ಸೊ ಇನ್ನೇನು ಕೆಲವು ಮೈಲ್ ಸ್ಟೋನ್ ಅಷ್ಟೇ ಬಾಕಿ ಇದೆ, ಅದು ಕೂಡ ಮುಗ್ದೇ ಹೋಗುತ್ತೆ, ಗೊತ್ತೇ ಆಗಲ್ಲ. ಅವಳು ಆಟ ಆಡ್ತಿದ್ದಾಳೆ ಅಂತ ಅಂದ್ಬಿಟ್ಟು ವಿಡಿಯೋವನ್ನು ಎಡಿಟಿಂಗ್ ಮಾಡೋಣ ಅಂದ್ಕೊಂಡೆ. ಬಟ್ ಇಲ್ಲ, ಅವಳು ಬಂದು ಕೂತ್ಕೊಂಡ್ಬಿಟ್ಲು. ಈಗಂತೂ ವಿಡಿಯೋ ಎಡಿಟಿಂಗ್ ಮಾಡೋಕ್ಕೆ ಆಗಲ್ಲ. ಆದರೂ ಒಂದು 5ರಿಂದ 10 ನಿಮಿಷ ಮಾಡಿದ್ದೀನಿ ವಿಡಿಯೋ ಎಡಿಟಿಂಗನ್ನು. ಮುಂಚಿನ ಥರ ಡೈಲಿ ಡೈಲಿ ವಿಡಿಯೋ ಕೂಡ ಹಾಕೋಕ್ಕಾಗ್ತಾ ಇಲ್ಲ. ವೀಕ್ಲಿ 1 ಅಥವಾ 2 ವಿಡಿಯೋಗಳನ್ನು ಹಾಕ್ತಾಯಿದ್ದೀನಿ. ಅವಳು ಮಲ್ಕೊಂಬಿಟ್ಟಾಗ ಬೇರೆ ಎಲ್ಲ ಸುಮಾರು ಕೆಲಸಗಳಿರುತ್ತೆ, ಅದೇ ಕೆಲಸಗಳಾಗೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ವಿಡಿಯೋನ ಎಡಿಟಿಂಗ್ ಮಾಡಿಲ್ಲ ಇವಾಗ. ಬಿಗ್ ಬಾಸ್ ಅಂದರೆ ನನಗೆ ತುಂಬ ಇಷ್ಟ ಆಯಿತಾ. ನಾನು ಒಂದು ಸೀಸನ್ ಕೂಡ ಮಿಸ್ ಮಾಡಿಲ್ಲ, ಹಾಗೆಯೇ ಒಂದು ಎಪಿಸೋಡ್ ಕೂಡ ಮಿಸ್ ಮಾಡಿಲ್ಲ. ಬಟ್ ಇವಾಗ ನನಗೆ ಡೈಲಿ ನೋಡೋಕ್ಕಾಗ್ತಿಲ್ಲ, ಹಾಗಾಗಿ ಮಿಸ್ ಆಗಿದ್ದ ಎಪಿಸೋಡ್ಗಳನ್ನೆಲ್ಲ ನೋಡ್ತಾ ಇದ್ದೀನಿ. ಬಸಳೆ ಸಾಂಬಾರು ರೆಡಿ ಆಯಿತು, ಹಾಗೆಯೇ ಅನ್ನಕ್ಕೆ ಕೂಡ ಇಟ್ಟಿದ್ದೆ, ಅನ್ನ ಕೂಡ ರೆಡಿ ಆಗಿತ್ತು. ಸೊ 1:30 ಆಗಿತ್ತು, ಊಟ ಎಲ್ಲ ಮಾಡಿ ಮುಗೀತು 1:30ಗೆ. ಊಟ ಮಾಡಿ ಸ್ವಲ್ಪ ಹೊತ್ತಿಗೆ ನನ್ನ ಮಗಳು ಮಲ್ಕೊಂಬಿಟ್ಲು 2 ಗಂಟೆಗೆ. ಹಾಗೆಯೇ ನಾನು ಅವಳ ಜೊತೆ ಮಲ್ಕೊಂಬಿಟ್ಟೆ, ಯಾಕಂದರೆ ನಿದ್ದೆ ನೈಟ್ ಕರೆಕ್ಟಾಗಿ ಆಗಲ್ಲ ಅಲ್ವಾ. ಸೊ ನಾನು ಅವಳ ಜೊತೆ ಡೇ ಟೈಮಲ್ಲಿ ಕೆಲವೊಂದು ಸಲ ಮಲ್ಕೊಳ್ತೀನಿ, ಕೆಲವೊಂದು ಸಲ ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡ್ತೀನಿ, ಕೆಲಸ ಇದ್ದರೆ ಮಾಡ್ಕೊಳ್ತೀನಿ. ಹಾಗೆಯೇ 5 ಗಂಟೆಗೆ ಎದ್ಬಿಟ್ಟು ನಾನು ಕೆಲವೊಂದು ಮುದ್ರೆ ಮತ್ತು ಆಸನಗಳನ್ನು ಮಾಡಿಕೊಂಡೆ. ನೆಕ್ಸ್ಟ್ 5:30 ಆಗುವಷ್ಟರಲ್ಲಿ ನನ್ನ ಮಗಳು ಕೂಡ ಎದ್ದಿದ್ಲು. ಅವಳನ್ನು ಟೆರೆಸ್ ಮೇಲೆ ಹೋಗಿ ಕೂರಿಸ್ಕೊಂಡೆ, ಸ್ವಲ್ಪ ಕಷಾಯ ಎಲ್ಲ ಕುಡಿದು.
ಕುಕ್ಕಿ, ಏಯ್ ಕುಕ್ಕಿ, ಏಯ್ ಕುಕ್ಕಿ, ಕುಕ್ಕಿ.
ಆಮೇಲೆ 6 ಗಂಟೆ 6:10 ನಿಮಿಷಕ್ಕೆ ಕೆಳಗಡೆ ಬಂದ್ವಿ. ಯಾಕಂದರೆ ತುಂಬ ಚಳಿ ಇರೋದ್ರಿಂದ ಮೇಲೆ ಜಾಸ್ತಿ ಹೊತ್ತು ಕೂರೋಕ್ಕಾಗಲ್ಲ, ಇಬ್ಬನಿ ಬೆಳಕು ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಪೂಜೆ ಎಲ್ಲ ಮಾಡಿಕೊಂಡೆ 6:45 ಅಷ್ಟೊತ್ತಿಗೆ. ನೆಕ್ಸ್ಟು ಬಟ್ಟೆ ಎಲ್ಲ ತೊಗೊಬಂದು ಇಟ್ಕೊಂಡಿದ್ದು ಅದನ್ನು ಮಡಚ್ತಾ ಇದ್ದೀನಿ. ಸೊ ನನ್ನ ಮಗಳು ಸುಮ್ಮನೆ ಕೂತಿದ್ದಾಳೆ, ಹಾಗಾಗಿ ನಾನು ಬಟ್ಟೆಗಳನ್ನೆಲ್ಲ ಮಡ್ಚ್ಕೊಳ್ತಾ ಇದ್ದೀನಿ. ಇನ್ನೂ ಸುಮಾರೆಲ್ಲ ಕೆಲಸಗಳಿರುತ್ತೆ, ಅಂದರೆ ಬಟ್ಟೆ ಒಣಗ್ಸೋಕೆ ಹಾಕೋದು, ಹಾಗೆಯೇ ಪಾತ್ರೆಗಳನ್ನು ತೊಳೆಯೋದು, ಇನ್ನು ಅವಳಿಗೆ ಫುಡ್ಡನ್ನು ರೆಡಿ ಮಾಡೋದು, ಇದೆಲ್ಲ ಕೆಲಸಗಳಿರುತ್ತೆ. ಪ್ರತಿಯೊಂದನ್ನು ಅವಳನ್ನು ಹಿಡ್ಕೊಂಡು ನನಗೆ ವಿಡಿಯೋವನ್ನು ತೊಗೊಳಕ್ಕಾಗಿಲ್ಲ, ಎಷ್ಟಾಗತ್ತೆ ಅಷ್ಟು ವಿಡಿಯೋವನ್ನು ತೊಗೊಂಡಿದ್ದೀನಿ. ಹಾಗೆಯೇ ಮಕ್ಕಳು ಕೆಲವೊಂದು ಸಲ ತುಂಬ ಹಠ ಮಾಡ್ತಿರ್ತಾರೆ, ತುಂಬ ಕಿರಿಕಿರಿ ಮಾಡ್ತಿರ್ತಾರೆ, ಎಷ್ಟು ಸಮಾಧಾನ ಮಾಡಿದರೂ ಸಮಾಧಾನ ಆಗಲ್ಲ, ಆ ಥರ ಎಲ್ಲ ಇರುತ್ತೆ. ಬಟ್ ಅವಳು ಇವತ್ತು ಅಷ್ಟೊಂದು ಕಿರಿಕಿರಿ ಏನೂ ಮಾಡಿಲ್ಲ, ಸುಮ್ಮನೆ ಆಟ ಆಡ್ತಾ ಇದ್ದಾಳೆ. ಹಾಗಾಗಿ ನಾನು ವಿಡಿಯೋ ಕೂಡ ಮಾಡಿಕೊಂಡೆ. ನಮಗೆ ಇವಾಗ ಒಂದು ಮಗುನ ಹಿಡ್ಕೊಂಡು ಮ್ಯಾನೇಜ್ ಮಾಡಬೇಕಂದ್ರೆ ತುಂಬ ಕಷ್ಟ ಅನಿಸುತ್ತೆ. ಬಟ್ ನಮ್ಮ ಅಪ್ಪ ಅಮ್ಮನವರು ಆವಾಗಿನ ಕಾಲದಲ್ಲೇ ನಾಲ್ಕು ನಾಲ್ಕು ಮಕ್ಕಳನ್ನು ಹಿಡ್ಕೊಂಡು ಹೇಗೆ ಮ್ಯಾನೇಜ್ ಮಾಡಿದರು ನಿಜವಾಗೂ ದೇವರಿಗೆ ಗೊತ್ತು. ಬಟ್ಟೆ ಎಲ್ಲ ಮಡಚಿ ಆದಮೇಲೆ 8 ಗಂಟೆಗೆ ಅವಳಿಗೆ ಊಟ ಮಾಡಿಸ್ದೆ, ನಾನು 8:30ಗೆ ಊಟ ಮಾಡಿದೆ. ಹಾಗೆಯೇ 9 ಗಂಟೆಗೆ ನನ್ನ ಹಸ್ಬೆಂಡ್ ಬಂದರು. ಅವರು ಬಂದು ಸ್ವಲ್ಪ ಹೊತ್ತು ಎತ್ಕೊಂಡು ಆಟ ಆಡಿಸಿ ಆಮೇಲೆ ಕುಕ್ಕಿನ ವಾಕಿಂಗಿಗೆ ಕರ್ಕೊಂಡು ಹೋದರು ಊಟ ಮಾಡಿ.
ಸೊ ನಾನು 10:30 11 ಗಂಟೆಗೆ ಟ್ರೈ ಮಾಡಿದೆ ಅವಳಿಗೆ ಮಲಗ್ಸೋಕ್ಕೆ, ಬಟ್ ಮಲಗಿಲ್ಲ. ಆಮೇಲೆ ನನ್ನ ಹಸ್ಬೆಂಡ್ ಕೂಡ ಸ್ವಲ್ಪ ಟ್ರೈ ಮಾಡಿದರು ಸಾಂಗನ್ನು ಹಾಕಿ ಮಲಗ್ಸೋಕ್ಕೆ. ಸ್ವಲ್ಪ ಮಲಗ್ದಾಗೆ ಮಾಡಿದ್ಲು, ಮತ್ತೆ ಎತ್ಕೊಂಡ್ಬಿಟ್ಟು ಮತ್ತೆ ಆಟ ಆಡ್ತಿದ್ದಾಳೆ. ಹಾಗೆಯೇ ಇವಳು ಕರೆಂಟ್ ಇದ್ದರೆ ಮತ್ತೆ ಮಲಗಲ್ಲ ಅಂತ ಅಂದ್ಬಿಟ್ಟು ನಾನೇ ಕರೆಂಟನ್ನು ಆಫ್ ಮಾಡಿದೆ. ಅವಳು ಆಟ ಆಡಿ ಆಟ ಆಡಿ ಮಲಗಬೇಕಂದ್ರೆ 12:30 ಗಂಟೆ ಆಗಿತ್ತು. ನಾನು ಕೂಡ ಮಲ್ಕೊಂಡೆ ಆವಾಗ. ನೆಕ್ಸ್ಟ್ ಅವಳು ಬೆಳಗ್ಗೆ 6:30 7 ಗಂಟೆಗೆ ಎದ್ದೇಳೋದು, ಇಲ್ಲಾಂದರೆ 8:30 ಆಗುತ್ತೆ, 9 ಗಂಟೆ ಆಗುತ್ತೆ. ಬಟ್ ಮಿಡ್ಲಲ್ಲಿ ಎದ್ದೇಳ್ತಾಳೆ, 2-3 ಸಲ ಮಿಡ್ಲಲ್ಲಿ ಹಾಲು ಕುಡಿಸಿ ಮಲಗಿಸ್ಬೇಕು. ಈ ರೀತಿ ನಾನು 24 ಅವರ್ಸ್ ಮ್ಯಾನೇಜ್ ಮಾಡ್ಕೊಳ್ತೀನಿ. ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye. See you.